ಬಸ್ ನಿಲ್ದಾಣದ ಮುಂದೆ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ. ಟೆಂಡರ್ ಉಳಿತಾಯ ಹಣ ದುರುಪಯೋಗ ಆರೋಪ. ಕೆಬಿಜೆಎನ್ಎಲ್ ಭೀಮರಾಯನ ಗುಡಿ ಸಿಇ ಪ್ರೇಮ್ ಸಿಂಗ್ ವಿರುದ್ಧ ಕ್ರಮಕ್ಕೆ ಆಗ್ರಹ. ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟದಿಂದ ಆಗ್ರಹ. ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟಿಸುತ್ತಿರೋದು, ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಧೋರಣೆ ತೋರ್ತಿರುವ ಕೆಬಿಜೆಎನ್ಎಲ್ ಭೀಮರಾಯನ ಗುಡಿ ಸಿಇ ಪ್ರೇಮ್ ಸಿಂಗ್ ವಿರುದ್ಧ ತಕ್ಷಣ ಕ್ರಮಕ್ಕೆ ಆಗ್ರಹಿಸುತ್ತಿರೋದು. ಇದು ಕಂಡುಬಂದಿದ್ದು ಸುರಪುರ ಪಟ್ಟಣದಲ್ಲಿ.
ಕೆಬಿಜೆಎನ್ಎಲ್ ಸಿ ಪ್ರೇಮ್ ಸಿಂಗ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಸುರಪುರ ಪಟ್ಟಣದ ಬಸ್ ಸ್ಟಾಪ್ ಮುಂಭಾಗ ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯಾಧ್ಯಕ್ಷ ವೆಂಕುಬ ದೊರೆ ಮಾರ್ಗದರ್ಶನದಲ್ಲಿ ತಾಲೂಕಾ ಅಧ್ಯಕ್ಷ ನಾಗರಾಜ ದರಬಾರ ಇದೇ ವೇಳೆ ಅಧಿಕಾರಿಯನ್ನ ಅಮಾನತುಗೊಳಿಸಲು ಆಗ್ರಹಿಸಿದರು.
ಕೃಷ್ಣ ಜಲಭಾಗ್ಯ ನಿಗಮದ ಭ್ರಷ್ಟಾಚಾರದ ವಿರುದ್ಧ ಇವತ್ತು ನೂರಾರು ಕೋಟಿ ರೂಪಾಯಿ ಅದೇ ಕ್ಷೇತ್ರಕ್ಕೆ ಅದೇ ಕಾಮಗಾರಿಗೆ ಬಳಸ್ತಕ್ಕಂಥದ್ದು ನಿಯಮ. ಆದರೂ ಕೂಡ ಲಂಚದ ಆಸೆಗಾಗಿ 2022ರಲ್ಲಿ ಮಾನ್ಯ ಲೋಕಾಯುಕ್ತರ ಗಮನಕ್ಕೆ ತಂದಾಗ ಲೋಕಾಯುಕ್ತರು ದೂರನ್ನು ದಾಖಲಿಸಿಕೊಂಡಿಗೆಸಿ ತನಿಖೆಗೆ ಆದೇಶ ನೀಡಿದ್ದು, ಆದರೂ ಕೂಡ ಇವತ್ತು ಲೋಕಾಯುಕ್ತರಿಗೆ ಸುಳ್ಳು ದಾಖಲೆಗಳನ್ನು ನೀಡುತ್ತಾ ಯಾವುದೇ ಕುಂಟು ನೆಪಗಳು ಮುಂದೆ ಹಾಕಿಕೊಂಡು ಬರ್ತಕ್ಕಂಥ ಮಾನ್ಯ ಸಿ ಪ್ರೇಮ್ ಸಿಂಗ್ ಅವರನ್ನು ಅಮಾನತುಗೊಳಿಸ್ಬೇಕಂತಕ್ಕಂಥ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದೇವೆ.
ಇಲ್ಲದಿದ್ರೆ ಅಮರಣಾಂತಹ ಉಪವಾಸ ಸತ್ಯಾಗ್ರಹ ಮಾಡುವ ಬಗ್ಗೆ ಪುನಃ ಮನವಿ ಸಲ್ಲಿಸಿದ್ರು. ಲೋಕಾಯುಕ್ತರಲ್ಲಿ ಟೆಂಡರ್ ಉಳಿತಾಯ ಹಣ ದುರುಪಯೋಗವಾದ ಸಂಬಂಧ ತನಿಖೆಗೆ ಪತ್ರ ಬರೆದಿದ್ದಾರೆ. ಅದೇ ಕಾಮಗಾರಿ ಹಣ, ಅದೇ ಕ್ಷೇತ್ರದ ಹಣ ಅದಕ್ಕೆ ಬಳಸಬೇಕೆಂದು ನಿಯಮವಿದ್ದು, ಇದನ್ನ ಉಲ್ಲಂಘನೆ ಮಾಡಿ ಲಂಚದಾಸೆಗಾಗಿ ದೊಡ್ಡ ಗುತ್ತಿಗೆದಾರರಿಗೆ ಹೊಂದಾಣಿಕೆ ಮಾಡಿಕೊಂಡು ಕೋಟಿಗಟ್ಟಲೆ ಹಣ ಬೇರೆ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿದ್ದಾರೆ ಅನ್ನೋದು ಪ್ರತಿಭಟನಾಕಾರರ ಆರೋಪವಾಗಿದೆ.
ನಾನು ಮಾಧ್ಯಮ ಮೂಲಕ ಒತ್ತಾಯ ಪಡಿಸುವುದೇನಂತಂದರೆ, ಇವತ್ತು ಕೂಡಲೇ ಒಂದು ಕಡೆ ರೈತರಿಗೆ, ಒಂದು ಕಡೆ ಸುರಪುರ ಮತಕ್ಷೇತ್ರಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಕೆಬಿಜೆಎನ್ಎಲ್ ಸಿ ಪ್ರೇಮ್ ಸಿಂಗ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ರಾಜು ದರ್ಬಾರಿ ಅವರು, ಆಟೋ ಸಂಘದ ಅಧ್ಯಕ್ಷ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟೇಶ್ ಡಿಸಿ ಅವರು, ಅನೇಕ ಜನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಕಡೆ ಕಾನೂನಿನ ಹೋರಾಟ, ಒಂದು ಕಡೆಗೆ ಬೀಗುಡಿ ಕೆಬಿಜೆಎನ್ಎಲ್ ಜೂನ್ ಮುಂದೆ ರೈತರೊಂದಿಗೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೂಡ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ.
ಸಿಇ ಪ್ರೇಮ್ ಸಿಂಗ್ ಭೀಮರಾಯನ ಗುಡಿ ಇದುವರೆಗೆ ಮಾನ್ಯ ಲೋಕಾಯುಕ್ತರಿಗೆ ನಿಜವಾದ ದಾಖಲೆ ನೀಡಿಲ್ಲ ಎನ್ನಲಾಗುತ್ತಿದೆ. ಹೀಗೆ ಬೇಜವಾಬ್ದಾರಿತನ ಸಿಇ ಪ್ರೇಮ್ ಸಿಂಗ್ ಭೀಮರಾಯನ ಗುಡಿರವರನ್ನ ಕೂಡಲೇ ಅಮಾನತುಗೊಳಿಸಬೇಕು. ಇಲ್ಲದೆ ಹೋದಲ್ಲಿ ಬೇಸತ್ತ ನಾವು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನ್ಯಾಯಕ್ಕಾಗಿ ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲದೆ ಹೋದಲ್ಲಿ ಬೇಸತ್ತು ನಾವು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನ್ಯಾಯಕ್ಕಾಗಿ ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟದಿಂದ ಅಮರಣಾಂತಹ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ತೇವೆ ಎಂದು ತಾಲೂಕಾ ಅಧ್ಯಕ್ಷ ನಾಗರಾಜ ದರ್ಬಾರಿ ಆಗ್ರಹಿಸಿದ್ದಾರೆ. News 24 Bharath, Yadgiri.